ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗು ಬೆಳಗು, ನಿಮ್ಮ ಹೊರಗು ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸಿದೊಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನ ಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರುಪರಂಪರೆಯನ್ನ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ, ಕಳಶಾರೋಹಣ, ವಿಮಾನ ಗೋಪುರ ಮತ್ತು ಬಸವನ ಬಾಗಿಲು ಉದ್ಘಾಟನಾ ಪವಿತ್ರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಶ್ರೀ ಸುತ್ತೂರು ಕ್ಷೇತ್ರದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ವಹಿಸಿ ದಿವ್ಯ ಆಶೀರ್ವಾದವನ್ನು ನೀಡಿ ನಿರ್ಗಮಿಸಿರುವಂಥ ದೇವನೂರು ಶ್ರೀಗಳವರಿಗೆ ಶರಣು ಸಮರ್ಪಿಸಿ, ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿ ಆಶೀರ್ವಚನವನ್ನು ನೀಡಿದಂತಹ ಕನಕಪುರ ಶ್ರೀಗಳವರಲ್ಲಿ ಬಹಳ ಅರ್ಥಪೂರ್ಣವಾಗಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಉಪನ್ಯಾಸವನ್ನು ನೀಡಿದಂಥ ಕುಂದೂರು ಮಠದ ಶ್ರೀಗಳವರಲ್ಲಿ ಶರಣು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅರಗುರು ಚರಮೂರ್ತಿಗಳ ಶ್ರೀಕಮಲಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಸದ್ಭಕ್ತ ಸಂಕುಲವೇ, ಎಲ್ಲ ಯುವ ಮಿತ್ರರೇ, ಪ್ರೀತಿಯ ಮಕ್ಕಳೇ, ಹೆಚ್ಚು ಮಾತನಾಡುವಂಥ ಸಮಯ ಅಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಈ ಸಮಯ ಸರಿಯಾದ ಸಮಯ ಅಲ್ಲ, ಈಗ ಸಾಕಷ್ಟು ಸಮಯ ಆಗಿದೆ. ಕಾರಣ ಇಷ್ಟೇ, ಮೇಲೆ ಸೂರ್ಯನ ತಾಪ ಹೆಚ್ಚಾಗಿದೆ, ನಿಮ್ಮ ಉದರದ ತಾಪನೂ ಸಹ ಹೆಚ್ಚಾಗಿರುವಂಥದ್ದು, ಅದ್ರ ಜೊತೆಗೆ ನನ್ನ ಮಾತಿನ ತಾಪನೂ ಸಹ ಹೆಚ್ಚಾಗಬಾರ್ದು. ಹಾಗಾಗಿ ಆದಷ್ಟು ಬೇಗ ಬಹಳ ಸಂಕ್ಷಿಪ್ತವಾಗಿ ನನ್ನ ಮಾತುಗಳನ್ನು ಮುಗಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇವತ್ತು ಈ ಗುಮ್ಮಟಾಪುರ ಇದೆಯಲ್ಲ, ಈ ಗುಮ್ಮಟಾಪುರ ಅಂತಕ್ಕಂಥದ್ದು ನಮ್ಮ ನಾಡಿನಲ್ಲಿ ಅನೇಕ ಮಾದರಿ ಹಳ್ಳಿಗಳಿದ್ದಾವೆ. ಆ ಮಾದರಿಯ ಹಳ್ಳಿಗಳಲ್ಲಿ ಈ ಗುಮ್ಮಟಾಪುರ ಒಂದಾಗಿರುವಂಥದ್ದು.
ಯಾಕೆ ಇದು ಮಾದರಿಯಾಗಿರ್ತಕ್ಕಂಥ ಹಳ್ಳಿ ಅಂದರೆ, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಧಾರ್ಮಿಕ ಪರಂಪರೆಯನ್ನು ನಾವು ಗಮನಿಸಿದಾಗ ನಾವೆಲ್ಲ ಜಾತ್ರಾ ಮಹೋತ್ಸವಗಳನ್ನು ಮತ್ತು ದೇವಸ್ಥಾನಗಳನ್ನು ಲೋಕಾರ್ಪಣೆಗೊಳಿಸುವಂತಹ ಅನೇಕ ವಿಧಿವಿಧಾನಗಳನ್ನು ಪೂರೈಸುವಂಥ ಕೆಲಸವನ್ನು ನಾವು ಬಹಳ ಕಾಲದಿಂದನೂ ನಾವು ನಡೆಸ್ಕೊಂಡು ಬರ್ತಿದ್ದೀವಿ. ಒಂದು ದೇವಸ್ಥಾನವನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದೀವಿ ಅಂದರೆ, ಒಂದು ಜಾತ್ರಾ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಒಂದಷ್ಟು ಉತ್ಸವಗಳಿರ್ತವೆ, ಒಂದಷ್ಟು ಮೆರವಣಿಗೆಗಳು ಇರ್ತವೆ, ಒಂದಷ್ಟು ಧಾರ್ಮಿಕ ವಿಧಿವಿಧಾನಗಳನ್ನು ನಾವು ಅನುಸರಣೆ ಮಾಡ್ತೀವಿ, ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳಿರ್ತವೆ. ಆದರೆ ಗುಮ್ಮಟಾಪುರ ಯಾಕೆ ಮಾದರಿ ಗ್ರಾಮ ಅಂತಂದರೆ, ಈ ದೇವಸ್ಥಾನವನ್ನು ಲೋಕಾರ್ಪಣೆಗೊಳಿಸುವಂಥ ಈ ಸುಸಂದರ್ಭದಲ್ಲಿ 12 ವರ್ಷಗಳ ನಂತರದಲ್ಲಿ ನೀವು ಆಚರಣೆ ಮಾಡ್ತಕ್ಕಂಥ ಈ ಜಾತ್ರಾ ಮಹೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಇಂತಹ ಧಾರ್ಮಿಕ ಸಮಾರಂಭಗಳನ್ನು ಆಯೋಜನೆ ಮಾಡಿ ಎಲ್ಲ ಪೂಜ್ಯರುಗಳನ್ನು ಇಲ್ಲಿ ಕರೆಸಿ ಅವರ ಜೊತೆಯಲ್ಲಿ ಒಂದಷ್ಟು ಭಗವಂತನ ಕುರಿತಾಗಿರ್ತಕ್ಕಂಥ ಚಿಂತನೆಯನ್ನು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಾಡಿನ ಅನೇಕ ಹಳ್ಳಿಗಳಲ್ಲಿ ಗುಮ್ಮಟಾಪುರವು ಸಹ ಒಂದು ಮಾದರಿ ಗ್ರಾಮ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂಥದ್ದು. ಇವತ್ತೆಲ್ಲ ಜಾತ್ರೆಗಳು, ಉತ್ಸವಗಳು, ಅದ್ಭುತವಾಗಿ ಮೆರವಣಿಗೆಗಳು, ಆಡಂಬರಗಳನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭ ನೀವೆಲ್ಲ ಭಗವಂತನ ಚಿಂತನೆಯನ್ನು ಮಾಡ್ತಿದ್ದೀರಲ್ಲ, ಭಗವಂತನ ಕುರಿತು ಒಂದಷ್ಟು ಧ್ಯಾನವನ್ನು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಇದು ಅರ್ಥಪೂರ್ಣವಾಗಿರುವಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಗ್ರಾಮ ಅಂತಲೇ ನಾವೆಲ್ಲ ಭಾವಿಸ್ಬೇಕಾಗಿರುವಂಥವ್ರು. ನಾನೀಗಾಗಲೇ ಹೇಳಿದೆ, ಇಂತಹ ಧಾರ್ಮಿಕ ಸಮಾರಂಭವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂದರೆ ಒಂದಷ್ಟು ಭಗವಂತನ ಕುರಿತು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ನಮಗೆಲ್ಲ ಗೊತ್ತಿರುವಂಥದ್ದು, ಯಾರು ಈ ಸಮಸ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತವಾಗಿರ್ತಕ್ಕಂಥ ಒಂದು ಮಹಾಶಕ್ತಿ ಇದೆಯಲ್ಲ, ಅವನನ್ನು ನಾವು ಭಗವಂತ ಅಂತ ಕರಿತೀವಿ ನಾವೆಲ್ಲ. ಅಂತಹ ಭಗವಂತನ ಕುರಿತು ನಾವೆಲ್ಲ ಚಿಂತನೆಯನ್ನ ಮಾಡಬೇಕಾಗಿರುವಂಥವ್ರು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಭಗವಂತನಿಗೆ ನಾನಾ ಹೆಸರುಗಳನ್ನು ಕೊಟ್ಟಿದ್ದೇವೆ. ನಾವು ಭಗವಂತ ಅಂತ ಕರಿತೀವಿ, ಪರಮಾತ್ಮ ಅಂತ ಕರಿತೀವಿ, ದೇವರು ಅಂತ ಕರಿತೀವಿ. ಒಬ್ಬೊಬ್ಬರು ಒಂದೊಂದು ದೃಷ್ಟಿಯಲ್ಲಿ ಇಟ್ಕೊಂಡು ಅವರವರ ಭಾವನೆಗೆ ತಕ್ಕಂತೆ ನಾವು ಆ ಪರಾತ್ಪರ ಶಕ್ತಿ ಇದೆಯಲ್ಲ, ಪರಂ ಬ್ರಹ್ಮ ಇದಾರಲ್ಲ, ಅವರನ್ನ ದೇವರು, ಭಗವಂತ, ಪರಮಾತ್ಮ ಅಂತಕ್ಕಂಥ ವಿಶಿಷ್ಟ ನಾಮಾಂಕಿತಗಂದಿ ನಾವು ಗುರುತಿಸ್ತಾ ಇದ್ದೀವಿ. ಅದಕ್ಕೆ 12ನೇ ಶತಮಾನದ ಶರಣರು ಒಂದು ಮಾತನ್ನು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು ಅಂತಕ್ಕಂಥದ್ದು.
ಅಂತಹ ಭಗವಂತನ ಕುರಿತು ಚಿಂತನೆಯನ್ನು ಮಾಡಬೇಕಾದ್ರೆ ಯಾರನ್ನ ನಾವು ದೇವರು ಅಂತ ಕರಿತೀವಿ, ಯಾರನ್ನ ನಾವು ಭಗವಂತ ಅಂತ ಕರಿತೀವಿ, ಯಾರನ್ನ ನಾವು ಪರಮಾತ್ಮ ಅಂತ ಕರೆದ್ರು. ಯಾಕಂದ್ರೆ ಅವರನ್ನ ಸ್ಮರಣೆ ಮಾಡಿದಾಗ ಅವರಿಗೆ ಮನಸ್ಸು ಶಾಂತವಾಯಿತು, ಅವರ ಮನಸ್ಸು ವಿಶಾಲಗೊಳಿಸುವಂತ ಕೆಲಸ ಆಯಿತು. ಅದಕ್ಕೆ ವೈಷ್ಣವರೆಲ್ಲ ಅವರು ವಿಷ್ಣುವನ್ನ ಭಗವಂತ ಅಂತ ಕರೆದ್ರು ಅವರ ದೃಷ್ಟಿಯಲ್ಲಿ. ಇನ್ನು ಶೈವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಶಿವನನ್ನ ಕುರಿತು ಸ್ಮರಣೆ ಮಾಡೋದ್ರಿಂದ ಅವರೆಲ್ಲ ಶಿವ ನಮಗೆ ಭಗವಂತ ಅಂತ ಕರೆದ್ರು. ಬುದ್ಧನನ್ನ ಕುರಿತು ಧ್ಯಾನ ಮಾಡೋರಿಗೆಲ್ಲ ಬುದ್ಧ ಏನಾದ ಅಂತಂದ್ರೆ ಅನೇಕರಿಗೆ ಭಗವಂತ ಆದ. ಜಿನನನ್ನ ಕುರಿತು ಚಿಂತನೆ ಮಾಡೋರಿಗೆಲ್ಲರಿಗೂ ಜೈನರಿಗೆಲ್ಲ ಜಿನ ಭಗವಂತ ಆದ. ನಮಗೆಲ್ಲ ನಮ್ಮ ಸಿದ್ಧಾಂತದಲ್ಲಿ ಯಾರು ಭಗವಂತ ಅಂದ್ರೆ ಗುರು ಲಿಂಗ ಜಂಗಮರೇ ನಮಗೆಲ್ಲ ಭಗವಂತ, ಪರಾತ್ಪರ ವಸ್ತು ಅಂತ ನಾವೆಲ್ಲ ಕರಿತೀವಿ. ನಾವು ಹೊಸಷ್ಟು ವಿಶಿಷ್ಟ ಆಚರಣೆಯನ್ನ ಮಾಡಬಾರ್ದು. ವಿಶಿಷ್ಟ ಆಚರಣೆಯ ಮೂಲಕ ನಾವು ಭಗವಂತನ ಕುರಿತು ದರ್ಶನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಒಂದೊಂದು ಧರ್ಮವೂ ಸಹ ಭಗವಂತನ ಕುರಿತು ಒಂದಷ್ಟು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲ ಧರ್ಮದ ಸಾರ ಒಂದೇ ಆಗಿರ್ತಕ್ಕಂಥದ್ದು. ಯಾರು ಭಗವಂತ ಅಂದ್ರೆ ಅವನು ಸತು ಚಿತ್ತು ಆನಂದ ಸ್ವರೂಪ. ಸತ್ತು ಚಿತ್ತು ಆನಂದ ಸ್ವರೂಪನಾಗಿರ್ತಕ್ಕಂಥವನ್ನ ನಾವು ಭಗವಂತ ಅಂತ ಕರಿತೀವಿ. ಯಾವುದು ಯಾರಿಂದ ಶುರುವಾಗುತ್ತದೆಯೋ, ಯಾವುದು ಯಾರಿಂದ ಮುಕ್ತಾಯವಾಗುತ್ತದೆಯೋ ಅವನನ್ನು ನಾವು ಭಗವಂತ ಅಂತ ಕರಿತೀವಿ. ನೋಡಿ, ವಿಶಿಷ್ಟವಾಗಿರ್ತಕ್ಕಂಥ ಚಿಂತನೆ. ಅದಕ್ಕೆ ಜಗತ್ತಿನಲ್ಲಿ ಭಾರತೀಯ ಸಂಸ್ಕೃತಿ ಇದೆಯಲ್ಲ, ಅದು ಎಲ್ಲಕ್ಕೂ ಸಹ ವಿಶ್ವಮಾನ್ಯವಾಗಿರುವಂಥದ್ದು. ನಮ್ಮ ಆಲೋಚನೆಯೇ ವಿಶಿಷ್ಟವಾಗಿರುವಂಥದ್ದು. ನಾನು ಪ್ರಸ್ತಾಪ ಮಾಡಿದ ಹಾಗೆ ಯಾವುದು ಯಾರಿಂದ ಶುರುವಾಗುತ್ತದೆಯೋ, ಯಾವುದು ಯಾರಿಂದ ಮುಕ್ತಾಯವಾಗುತ್ತದೆಯೋ ಅವನನ್ನು ನಾವು ಭಗವಂತ ಅಂತ ಕರಿತೀವಿ. ಅಷ್ಟೇ ಅಲ್ಲ, ಈ ಸೃಷ್ಟಿಯ ರಹಸ್ಯವನ್ನ ಯಾರು ತನ್ನಲ್ಲಿ ಅಡಕ ಮಾಡ್ಕೊಂಡಿರ್ತಾರೋ ಅವನನ್ನ ನಾವು ಭಗವಂತ ಅಂತ ಕರಿತೀವಿ. ನಾವು ಈ ಭಗವಂತನನ್ನ ಕುರಿತು ಒಬ್ಬ ವಿಜ್ಞಾನಿ ಆಲೋಚನೆ ಮಾಡಿದ್ರು, ಹೇಗಾದ್ರೂ ಮಾಡಿ ಈ ಭಗವಂತನನ್ನ ದರ್ಶನ ಮಾಡಬೇಕೆಲ್ಲ ಅಂತ, ಭಗವಂತನ ಸ್ವರೂಪವನ್ನ ತಿಳ್ಕೊಳ್ಬೇಕು, ಅವನು ಎಲ್ಲಿದ್ದಾನೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕು ಅಂತ ಒಂದು ಆಲೋಚನೆಗೆ ಬಂದು ಒಂದು ದಿವಸ ಒಂದು ವಿಜ್ಞಾನಿ ಏನ್ ಮಾಡ್ತಾನೆ ಅಂತಂದ್ರೆ ವಿಶಾಲವಾಗಿರ್ತಕ್ಕಂಥ ಆಕಾಶವನ್ನ ನೋಡ್ತಾನೆ. ಆ ವಿಶಾಲವಾಗಿರ್ತಕ್ಕಂಥ ಆಕಾಶ ನೋಡಿದಾಗ ಅವನ ಆಲೋಚನೆಗೆ ಬಂದದ್ದು ಏನು ಅಂದ್ರೆ, ಈ ಭಗವಂತನನ್ನ ಕಾಣಬೇಕಾದ್ರೆ ನಾವು ಸೃಷ್ಟಿಯ ರಹಸ್ಯವನ್ನ ನಾವು ತಿಳ್ಕೊಳ್ಬೇಕು ಅಂತ ಅದನ್ನ ಭೇದಿಸೋಕೆ ಹೊರಡ್ತಾರೆ. ಅದರಲ್ಲಿ ಪ್ರಮುಖವಾಗಿದ್ದು ಯಾವುದು ಅಂದ್ರೆ, ಆಕಾಶ ನೋಡಿದಾಗ ಅವನಿಗನ್ಸ್ತು, ನನ್ನ ಸುತ್ತ ಅನೇಕ ದಿಕ್ಕುಗಳಿದಾವೆ, ದಶ ದಿಕ್ಕುಗಳು ಕರಿತೀವಿ ನಾವು. ಅದರಲ್ಲಿ ಪ್ರಮುಖವಾಗಿ ಪೂರ್ವ, ಪಶ್ಚಿಮ, ಉತ್ತರ ದಿಕ್ಕು, ನಾಲ್ಕು ದಿಕ್ಕುಗಳಿದಾವೆಲ್ಲ. ಈ ನಾಲ್ಕು ದಿಕ್ಕುಗಳಿಗೆ ಆರಂಭ ಯಾವುದು, ಈ ನಾಲ್ಕು ದಿಕ್ಕುಗಳಿಗೆ ಅಂತ್ಯ ಯಾವುದು ಅವನ ಆಲೋಚನೆಗೆ ಬಂದಂಥದ್ದು.
ಎಲ್ಲಾದರೂ ಅದಕ್ಕೆ ಒಂದು ಸೀಮಿತವಾಗಿರ್ತಕ್ಕಂಥ ಗಡಿ ರೇಖೆ ಇದೆಯಾ ಅಂತ ಅವನು ಆಲೋಚನೆ ಮಾಡ್ದ. ಯಾಕಂದ್ರೆ ಆ ಗಡಿ ರೇಖೆ ಎಲ್ಲಿದೆ ಅಂತಂದ್ರೆ ಅದು ಭಗವಂತನ ಸ್ಥಾನ ಇರುವಂತಹ ರೇಖೆ. ಅದು ಎಲ್ಲಿ ಪ್ರಾರಂಭ ಎಲ್ಲಿ ಆರಂಭ ಆಗುತ್ತೋ ಎಲ್ಲಿ ಅಂತ್ಯ ಆಗುತ್ತೋ ಅದು ಭಗವಂತನ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನ. ಆ ಸ್ಥಾನ ಯಾವುದು ಅಂತ ಹುಡುಕುವಂಥ ಪ್ರಯತ್ನವನ್ನ ಮಾಡ್ದ. ಬೆಟ್ಟವನ್ನ ಹತ್ತದ, ಗುಡ್ಡವನ್ನ ಹತ್ತದ, ಎಲ್ಲ ಕಡೆ ಸುತ್ತಾಡ್ದ, ನೋಡ್ದ ನೋಡ್ದ ನೋಡ್ದ, ಎಲ್ಲೂ ಸಹ ಪೂರ್ವದ ದಿಕ್ಕು ಆರಂಭ ಯಾವುದು, ಅದರ ಅಂತ್ಯ ಯಾವುದು ಅಂತಕ್ಕಂಥ ಒಂದು ಗಡಿ ರೇಖೆ ಅವನಿಗೆ ಸಿಕ್ಕಲೇ ಇಲ್ಲ. ಅವನಿಗೆ ಸಾಗರವನ್ನ ಹುಡುಕ್ದ, ಎಲ್ಲವನ್ನ ಹುಡುಕಾಡುವಂತ ಒಂದು ಪ್ರಯತ್ನದಲ್ಲಿದ್ದಾಗ ಅವನ ಪ್ರಯತ್ನವನ್ನ ಕಂಡಂತ ಒಬ್ಬ ಮಹಾತ್ಮರು ಅವನನ್ನ ಕೇಳ್ತಾರೆ, ಏನಪ್ಪ ಹುಡುಕ್ತಾ ಇದ್ಯಾ, ಏನ್ ಕಳ್ಕೊಂಡಿದ್ಯಾ ಅಂತ ಕೇಳಿದಾಗ ಅವನು ಹೇಳ್ತಾರೆ, ನಾನು ಹುಡುಕ್ತಾ ಇರೋದು ಭಗವಂತನನ್ನ ಹುಡುಕ್ತಾ ಇದ್ದೀನಿ, ಈ ಸೃಷ್ಟಿಯ ರಹಸ್ಯವನ್ನ ಅದರಲ್ಲಿ ಇಟ್ಟಿದ್ದಾನೆ ಆತ, ಅಲ್ಲಿ ಭಗವಂತ ಇದ್ದಾನೆ, ಅದಕ್ಕೆ ಒಂದು ಅಂಶ ನಾನು ತಿಳ್ಕೊಳ್ಬೇಕು, ನನ್ನ ಸುತ್ತ ನಾಲ್ಕು ದಿಕ್ಕುಗಳಿದಾವೆಲ್ಲ, ಆ ದಿಕ್ಕುಗಳಿಗೆ ಅಂತ್ಯ ಯಾವುದು, ಅದಕ್ಕೆ ದಿಕ್ಕಿಗೆ ಆರಂಭ ಯಾವುದು ತಿಳ್ಕೊತಾ ಇದ್ದೀನಿ, ನನಗೆಲ್ಲೂ ಸಿಗ್ಲಿಲ್ಲ, ನಿಮ್ಗೇನಾದ್ರೂ ಸಿಕ್ಕೀತೆ, ಎಲ್ಲಾದ್ರೂ ನೋಡಿದ್ದೀರಾ ನೀವು ಮಹಾತ್ಮರು ಯೋಗಿಗಳು ಅಂತ ಕೇಳಿದಾಗ, ಹೌದು ಆ ರೇಖೆ ನನಗೆ ಗೊತ್ತಿದೆ, ಅದು ಭಗವಂತನ ಸ್ಥಾನ, ಅದು ಭಗವಂತ ಅಲ್ಲೇ ಇದ್ದಾನೆ, ನಿನಗೆ ನಾನು ತಿಳಿಸ್ಕೊಡ್ತೀನಿ ಅಂದಾಗ ಬಹಳ ಸಂತೋಷ ಆಗುತ್ತೆ ಅವನಿಗೆ. ಬಹಳ ಆತುರದಿಂದ ಕೇಳ್ತಾನೆ, ಎಲ್ಲಿದೆ ಆ ಜಾಗ ಅಂದ್ರೆ ದಿಕ್ಕು ಆರಂಭ ದಿಕ್ಕು ಅಂತ್ಯ, ಅದು ಭಗವಂತನ ಸ್ಥಾನ, ಎಲ್ಲಿದೆ ಅದು ಅಂತ ಕೇಳಿದಾಗ, ಅವಸರ ಬೇಡ, ನಾಳೆ ಸೂರ್ಯಾಸ್ತ ಆಗುತ್ತದೆಯಲ್ಲ ಆ ಸಮಯದಲ್ಲಿ ನೀನು ಇದೇ ಜಾಗಕ್ಕೆ ಇದೇ ಸಮಯಕ್ಕೆ ಬಂದು ನೀನು ಏನ್ ಮಾಡು ಅಂತಂದ್ರೆ ನನ್ನನ್ನು ಕೇಳು, ಆ ಭಗವಂತನ ಸ್ಥಾನ ಯಾವುದು ಅಂತ ಹೇಳ್ತೀನಿ ಅಂತ ಹೇಳ್ತಾನೆ. ಬಹಳ ಸಂತೋಷ ಆಯಿತು ವಿಜ್ಞಾನಿಗೆ. ನಾಳೆ ಆಗುವುದನ್ನೇ ಕಾಯ್ತಾ ಇದ್ದ. ಅವರು ಹೇಳ್ದಂಥ ಸಮಯ ಸೂರ್ಯಾಸ್ತದ ಸಮಯ, ಆ ಸ್ಥಳಕ್ಕೆ ಅವನು ಒಂದು ಸ್ವಲ್ಪ ಬೇಗನೆ ಬಂದು ಅಲ್ಲಿ ಹಾಜರಿರ್ತಾನೆ. ಆ ಮಹಾತ್ಮರು ಬರ್ತಾರೆ, ಬಹಳ ಕಾತುರದಿಂದ ಕಾಯ್ತಾ ಇರ್ತಾನೆ. ಯಾಕಂದ್ರೆ ಪೂರ್ವ ಎಲ್ಲಿ ಪ್ರಾರಂಭ ಆಗುತ್ತೆ, ಪೂರ್ವ ಎಲ್ಲಿ ಅಂತ್ಯ ಆಗುತ್ತೆ, ಇನ್ನೊಂದು ದಿಕ್ಕು ಎಲ್ಲಿ ಪ್ರಾರಂಭ ಆಗುತ್ತೆ ನಾನು ಕಾಣಬೇಕು, ಯಾಕಂದ್ರೆ ಭಗವಂತನ ಸ್ವರೂಪ ಅದು. ಹುಡುಕ್ತಾ ಇರುವಂತ ಸಂದರ್ಭದಲ್ಲಿ ಯಾರೋ ಶಿವಯೋಗಿಗಳ ಒಂದು ದರ್ಶನ ಆಗಿತ್ತು, ಹೇಗೋ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ತು, ನಾನು ಎಷ್ಟೇ ವೈಜ್ಞಾನಿಕವಾಗಿ ಆಲೋಚನೆ ಮಾಡೋದು ಅದು ಸಿಕ್ಲಿಲ್ಲ ಅಂತ ಆ ದೃಷ್ಟಿಯನ್ನ ಇಟ್ಕೊಂಡು ಬರ್ತಾನೆ. ಬಂದಾಗ ಆ ಮಹಾತ್ಮರ ಆ ಸಮಯಕ್ಕೆ ಬಂದಾಗ ಸೂರ್ಯ ಮುಳುಗ್ತಾ ಇರುವಂತ ಸಂದರ್ಭ ಅದು. ಆ ಸೂರ್ಯನ ಮುಂದೆ ಅಭಿಮುಖವಾಗಿ ಅವನನ್ನ ನಿಲ್ಲಿಸ್ತಾರೆ. ನಿಲ್ಲಿಸಿ ಏನ್ ಮಾಡ್ತಾರೆ, ಸೂರ್ಯನನ್ನ ನೋಡ್ತಾ ಇರು ಅಂತ ಹೇಳಿ ಅವನು ತದೇಕ ಚಿತ್ತದಿಂದ ಸೂರ್ಯನನ್ನ ನೋಡ್ತಾ ಇರ್ತಾನೆ. ಆಗ ಆ ಮಹಾತ್ಮರು ಏನ್ ಮಾಡ್ತಾರೆ ಅಂದ್ರೆ ಅವನ ಸುತ್ತ ಒಂದು ರೇಖೆಯನ್ನ ಹಾಕ್ತಾರೆ, ವೃತ್ತವನ್ನ ಬರೀತಾರೆ.
ವೃತ್ತವನ್ನ ಬರೆದು ಏನ್ ಹೇಳ್ತಾರೆ, ಒಂದು ಹೆಜ್ಜೆ ಮುಂದೆ ಇಡು, ಪಶ್ಚಿಮ ದಿಕ್ಕು ಆರಂಭ ಆಗುತ್ತೆ, ನಿನ್ನ ಹಿಂದೆ ಇರ್ತಕ್ಕಂಥದ್ದು ಪೂರ್ವ ದಿಕ್ಕು ಅಂತಿಮ ಆಗುತ್ತೆ, ನೀನಿರುವ ಸ್ಥಳವೇ ಭಗವಂತನ ಪುಣ್ಯಕ್ಷೇತ್ರ. ಆ ಭಗವಂತ ಎಲ್ಲಿದ್ದಾನೆ ಅಂದ್ರೆ ನಿನ್ನಲ್ಲೇ ಇದ್ದಾನೆ, ಎಲ್ಲೂ ಹುಡುಕ್ಬೇಡ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕೆ ಈ ವಿಶಿಷ್ಟವಾಗಿರ್ತಕ್ಕಂಥ ಚಿಂತನೆ ಯಾಕೆ ಅಂತಂದ್ರೆ, ನಾವು ಇವತ್ತು ಭಗವಂತನನ್ನ ಎಲ್ಲೋ ಹುಡುಕ್ತಾ ಇದ್ದೀವಿ. ನಾವು ಭಗವಂತ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತಕ್ಕಂಥ ಆಲೋಚನೆಯಲ್ಲಿ ಇದ್ದೇವೆ ನಾವೆಲ್ಲ. ಹಾಗಾಗಿ ಭಗವಂತ ಎಲ್ಲೂ ಇಲ್ಲ. ಭಗವಂತ ಎಲ್ಲಿದ್ದಾನೆ ಅಂತಂದ್ರೆ ನಮ್ಮ ಹೃದಯ ಕಮಲದಲ್ಲಿ ವಿರಾಜಮಾನನಾಗಿದ್ದಾನೆ. ಅವನನ್ನ ಅಲ್ಲಿ ಇಲ್ಲಿ ಹುಡುಕುವಂತಹ ಕೆಲಸ ಬೇಕಾಗಿಲ್ಲ. ಹಾಗಾದ್ರೆ ನಾವು ಇವತ್ತು ಇಲ್ಲೊಂದು ಆ ಧಾರ್ಮಿಕ ಸಂಪ್ರದಾಯವನ್ನ ಆಚರಣೆ ಮಾಡ್ಕೊಂಬತ್ತಾ ಇದ್ದೀವಿ. ಬೀರೇಶ್ವರ ಸ್ವಾಮಿಯವರ ದೇವಸ್ಥಾನವನ್ನ ಉದ್ಘಾಟನೆ ಮಾಡಿದ್ದೀವಿ. ಹಾಗಾದ್ರೆ ನಮ್ಮ ಪೂಜ್ಯರು ಹೇಳಿದ್ರು ಭಗವಂತ ಅಲ್ಲಿ ಇಲ್ವಾ? ಹಾಗಾದ್ರೆ ನೋಡಿ, ನಮ್ಮ ಶರಣ ಸಿದ್ಧಾಂತದಲ್ಲಿ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಈ ದೇವಸ್ಥಾನಗಳನ್ನ ಯಾವ ರೀತಿಯಲ್ಲಿ ನೋಡ್ತೀವಿ ಅಂತಂದ್ರೆ ಭಗವಂತನನ್ನ ಕಾಣಲು ಪ್ರಾಥಮಿಕ ಕಲ್ಪನೆಗಳು ಇವೆಲ್ಲ. ದೇವಸ್ಥಾನಗಳು ಅಂತಕ್ಕಂಥದ್ದು ಶ್ರದ್ಧಾ ಭಕ್ತಿಯ ಕೇಂದ್ರಗಳು, ಸಾಮರಸ್ಯವನ್ನ ಉಂಟು ಮಾಡುವಂತಹದ್ದು, ಅಲ್ಲೊಂದು ಸೌಹಾರ್ದತೆಯನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ತಕ್ಕಂಥದ್ದು. ನಾವು ಅದಕ್ಕೆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಲ್ಲಿ ಹೋದಾಗ ಮನಸ್ಸು ಪ್ರಾಂಜಲವಾಗುತ್ತದೆ, ಮನಸ್ಸು ಶಾಂತವಾಗುತ್ತೆ, ಪ್ರಶಾಂತವಾಗುತ್ತೆ. ನಮ್ಮ ಎಲ್ಲ ಜಂಜಾಟಗಳನ್ನು ನಾವು ಅಲ್ಲಿ ಬಿಡ್ತೀವಿ, ನಾವು ಅಲ್ಲಿ ಒಂದು ಸ್ವಲ್ಪ ಮನಸ್ಸು ನಿರಾಳ ಆಗುತ್ತೆ. ಅದಕ್ಕೆ ದೇವಸ್ಥಾನಗಳನ್ನು ನಾವು ಅಲ್ಲಿ ನಿರ್ಮಾಣ ಮಾಡ್ತೀವಿ. ಹಾಗಂತ ಅಲ್ಲೇ ದೇವರಿದ್ದಾನೆ ಅಂತಕ್ಕಂಥದ್ದು ಕಲ್ಪನೆ ಅಲ್ಲ, ಅದನ್ನ ಮುಂದುವರೆದು ಚಿಂತನೆಯನ್ನ ಮಾಡಬೇಕು. ಅದಕ್ಕೆ ಭಗವತ್ ಚಿಂತನೆಯನ್ನ ಮಾಡಬೇಕು. ಇಂಥ ಧಾರ್ಮಿಕ ಸಮಾರಂಭಗಳನ್ನ ಆಯೋಜನೆ ಮಾಡಬೇಕಾದಂಥದ್ದು. ಶರಣರ ಸಿದ್ಧಾಂತದಲ್ಲಿ ಒಂದು ಮಾಡ್ತಾರೆ, ಎಲ್ಲಿ ಮಾತಾಡ್ತಾರೆ, ದೇವರು ಎಲ್ಲಿದ್ದಾನೆ ಅಂದ್ರೆ ಆತ ಜಗದಗಲ ಮುಗಿಲಗಲ ಮಿಗೆಯಗಲ. ಅವನಿಗೆ ಒಂದು ಎಲ್ಲೂ ಇಲ್ಲ, ಅವನಿಗೆ ಒಂದು ರೇಖೆನೇ ಇಲ್ಲ. ಎಲ್ಲಿದ್ದಾನೆ ಹೇಗಿದ್ದಾನೆ ಅಂದ್ರೆ ಅವನು ಅಗಮ್ಯ ಅಗೋಚರ ಅಪ್ರತಿಮ ಅಂತಕ್ಕಂಥದ್ದು. ಅದು ಕಾಣಬಾರದಂತ ಒಂದು ಶಕ್ತಿ. ಅದು ಆ ಶಕ್ತಿ ಏನ್ ಮಾಡಬೇಕು ಅಂತಂದ್ರೆ ನಾವು ಕಾಣಿಸುವಂತ ಕೆಲಸ ಇದೆಯಲ್ಲ, ಇದೇ ಒಂದು ನಮ್ಮ ವಿಶಿಷ್ಟ ಧಾರ್ಮಿಕ ಆಚರಣೆಗಳಿಂದ ನಾವೆಲ್ಲ ತಿಳ್ಕೊಳ್ಬೇಕಾಗಿರುವಂತಹದ್ದು. ಹಾಗಾಗಿ ಅಂತಹ ಭಗವಂತನ ದರ್ಶನ ನಾವೆಲ್ಲ ಮಾಡಬೇಕಾಗಿರ್ತಕ್ಕಂಥದ್ದು. ಅಂತಹ ಭಗವಂತ ಎಲ್ಲಿದ್ದಾನೆ ಅಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದು. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ ಬೀಜೇ ಯಥಾಂಕುರಃ ಸಿದ್ಧಃ ತಥಾತ್ಮಾನಿ ಶಿವಸ್ಥಿತಃ ಅಂತಕ್ಕಂಥ ಮಾತು. ಚಂದ್ರಕಾಂತ ಶಿಲೆಯಲ್ಲಿ ನೀರು ಇರತಕ್ಕಂಥದ್ದು, ಸೂರ್ಯಕಾಂತ ಶಿಲೆಯಲ್ಲಿ ಅಗ್ನಿಯನ್ನ ನಾವು ನೋಡ್ಬೋದು, ಬೀಜದಲ್ಲಿ ಒಂದು ಗಿಡವನ್ನ ನಾವು ಕಾಣಬಹುದು. ಅದೇ ರೀತಿ ನಮ್ಮ ದೇಹದಲ್ಲಿ, ನಮ್ಮ ಆತ್ಮದಲ್ಲಿ ಶಿವನನ್ನ ನಾವು ಕಾಣಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂತಕ್ಕಂಥದ್ದು. ಇವತ್ತು ಬೀರೇಶ್ವರ ಸ್ವಾಮಿ ಎಲ್ಲಿದ್ದಾನೆ ಅಂತಂದ್ರೆ, ನೀವೆಲ್ಲ ಎಲ್ಲಿದ್ದಾನೆ ಅಂತ ಭಾವಿಸ್ಕೊಳ್ಬೇಕು ಅಂತಂದ್ರೆ ನಮ್ಮ ಹೃದಯ ಕಮಲದಲ್ಲಿ ಇದ್ದಾನೆ.
ಯಾವಾಗ ನಮ್ಮ ಹೃದಯ ಕಮಲದಲ್ಲಿ ಇರ್ತಾನೆ ಅಂತಂದ್ರೆ, ಅದಕ್ಕೆ ಶರಣರ ಒಂದು ವಚನವನ್ನ ಗಮನಿಸಿ. ಸುಮ್ಮನೆ ಬೀರೇಶ್ವರ ಸ್ವಾಮಿ ಎಲ್ಲರ ಮನಸ್ಸಿನಲ್ಲಿ ಇರೋದಿಲ್ಲ, ಯಾರಂದ್ರೆ ಅವರ ಮನಸ್ಸಿನಲ್ಲಿ ಇರೋದಿಲ್ಲ. ಶರಶ್ಚಂದ್ರ ಸ್ವಾಮೀಜಿಯವರು ಆಶೀರ್ವಚನವನ್ನ, ಉಪನ್ಯಾಸವನ್ನ ನೀಡಬೇಕಾದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಮಾಡಬಾರದ ಕೆಲಸವನ್ನ ಮಾಡಿ ನಾನೇನೋ ಪುಣ್ಯಕಾರ ಮಾಡಿದೆ ಅಂತ ಅಂದ ತಕ್ಷಣ ನಾವು ಪುಣ್ಯಾತ್ಮರಾಗಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಮಾಡಬಾರದ ಕೆಲಸವನ್ನ ನಾವು ಮಾಡಿ ಭಗವಂತ ನನ್ನ ಹೃದಯ ಕಮಲದಲ್ಲಿ ಇದ್ದಾನೆ, ನಾನು ದಾನ ಧರ್ಮ ಮಾಡಿದ ತಕ್ಷಣ ಭಗವಂತ ನನ್ನ ಮನಸ್ಸಿನಲ್ಲಿ ಬಂದ್ಬಿಡ್ತಾನೆ ಅಂತಕ್ಕಂಥದ್ದು ಒಂದು ಭ್ರಮೆ. ಅದಕ್ಕೆ ಭಗವಂತ ನಮ್ಮ ಮನಸ್ಸಿನಲ್ಲಿ ಬರಬೇಕು ಅಂದ್ರೆ ನಾವು ಏನ್ ಮಾಡಬೇಕು? ನೋಡಿ, ಮನೆಯಲ್ಲಿ ಮನೆ ಒಡೆಯ ಇಲ್ಲ ಅಂತಂದ್ರೆ ಏನಾಗುತ್ತೆ? ಮನೆ ಒಳಗಡೆ ಹುಲ್ಲು ಬೆಳೆಯುತ್ತೆ, ಕಸ ಕಡ್ಡಿ ತುಂಬಿಕೊಳ್ಳುತ್ತೆ, ಅಲ್ಲಿ ಹೆಗ್ಗಣಗಳು ಬರ್ತವೆ, ಹಾವು ಚೇಳು ಎಲ್ಲ ತುಂಬ್ಕೊಂಡು ಬಿಡುತ್ತವೆ, ಹೌದಲ್ವಾ? ಅದಕ್ಕೆ ಶರಣರು ಹೇಳಿದ್ದರು, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಅಂತಕ್ಕಂಥದ್ದು. ಮನೆಯಲ್ಲಿ ಮನೆಯ ಒಡೆಯ ಇಲ್ಲ ಅಂದ್ರೆ ಹೇಗೆ ರಜ ಹುಲ್ಲುಗಳು ಕಡ್ಡಿಗಳು ಕ್ರಿಮಿಕೀಟಗಳು ತುಂಬ್ಕೊಳ್ತವೋ ಹಾಗೆ ಮನದಲ್ಲಿ ಜಗದೊಡೆಯ ಇಲ್ಲ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿ ಏನ್ ತುಂಬ್ಕೊಳುತ್ತೆ ಅಂದ್ರೆ ಕೆಟ್ಟ ಆಲೋಚನೆಗಳು, ದುರ್ವಿಚಾರಗಳೇ ತುಂಬ್ಕೊಳ್ತಕ್ಕಂಥದ್ದು. ಅದಕ್ಕೆ ನಮ್ಮ ಮನಸ್ಸಿನಲ್ಲಿ ಆ ಜಗದೊಡೆಯ ಇರಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಕಣ್ಣು ಮೀಸಲು ಶಿವನ. ನೋಡಿ, ಶರಣರ ವಾಣಿಯನ್ನ ನೀವು ಗಮನಿಸ್ಬೇಕು, ಎಷ್ಟು ಅದ್ಭುತವಾಗಿರುವಂತ ವಚನವನ್ನ ಹೇಳ್ತಾರೆ. ಕಣ್ಣು ಮೀಸಲು ಶಿವನ, ಕೈ ಮೀಸಲು ಶಿವನ, ಕಾಲು ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ತನು ಮನವೆಲ್ಲವೂ ಮೀಸಲು ಶಿವನ, ಈ ಮೀಸಲು ಬೀಸರವಾಗದಿಂತಿರ್ದಡೆ ಆತನೇ ಜಗದೀಶ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಒಂದು ಅದ್ಭುತವಾಗಿರ್ತಕ್ಕಂಥ ವಚನವನ್ನ ಬರೆದಿದ್ದಾರೆ. ಅಂದ್ರೆ ನಮ್ಮ ಸರ್ವ ಕರಣೇಂದ್ರಿಯಗಳು ಏನಾಗಬೇಕು ಅಂತಂದ್ರೆ ಆ ಭಗವಂತನಿಗೆ ಅರ್ಪಣೆ ಆಗಬೇಕು. ಇದಕ್ಕೆ ನಿದರ್ಶನ ಯಾರು ಅಂದ್ರೆ ನಮ್ಮ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅವರು ಉಪಮಿಸಬಾರದ ಉಪಮಾತೀತರಾಗಿ ಹೋದ್ರು. ಅಂದ್ರೆ ಇಡೀ ತಮ್ಮ ಸೇವಾ ಬದುಕನ್ನ, ಜೀವನವನ್ನ, ಬದುಕನ್ನ ಎಲ್ಲಿ ಮೀಸಲಾಗಿಟ್ಟಿದ್ರು ಅಂದ್ರೆ ಅದು ಶಿವನಿಗೆ. ಶಿವ ಅಂದ್ರೆ ಅರ್ಥಾತ್ ಏನು ಅಂದ್ರೆ ಸಮಾಜಕ್ಕೆ ಮೀಸಲಾಗಿಟ್ಟಂತವ್ರು. ಆಗ ಭಗವಂತ ಎಲ್ಲಿರ್ತಾನೆ ಅಂದ್ರೆ ನಮ್ಮ ಹೃದಯ ಕಮಲದಲ್ಲಿ ಇರಕ್ಕೆ ಸಾಧ್ಯ. ಯಾಕಂದ್ರೆ ಅಲ್ಲಿ ಭಕ್ತಿ ಮೊಳಕೆ ಒಡೆಯುತ್ತೆ. ಭಗವಂತ ಅಂತಕ್ಕಂಥವನು ಭಕ್ತಿ ಪ್ರಿಯ ಅಂತಕ್ಕಂಥದ್ದು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥವ್ರು. ಅಂದ್ರೆ ಯಾರ ಮನಸ್ಸಿನಲ್ಲಿ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಇರುತ್ತೋ ಆ ಭಕ್ತಿ ಇಂಥ ಜಾಗದಲ್ಲಿ ಆ ಭಗವಂತ ಇರೋದಕ್ಕೆ ಸಾಧ್ಯ. ಆಗ ಮಾನವ ಮಹಾದೇವನಾಗುತ್ತಾನೆ, ನರನು ಹರನಾಗುತ್ತಾನೆ. ಅಂಗ ಭಾವ ಬುದ್ಧಿ ಎಲ್ಲನೂ ಸಹ ಏನ್ ಮಾಡಬೇಕು ಅಂದ್ರೆ ಶಿವನಿಗೆ ಅರ್ಪಣೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಬಹುಪಾಲು ಮಂದಿ ಯಾರು ಅಂದ್ರೆ ರೈತಾಪಿ ವರ್ಗದವರೇ ನೀವೆಲ್ಲ.
ಇವತ್ತೆಲ್ಲ ಬೀರೇಶ್ವರನ ಉತ್ಸವವನ್ನ, ಜಾತ್ರೆಯನ್ನ 3 ದಿವಸಗಳ ಕಾಲ ಅತ್ಯಂತ ವಿಜೃಂಭಣೆಯನ್ನ ನೀವು ಆಚರಣೆ ಮಾಡಿ ಕೊಂಡಿದ್ರು. ಸಂಕಷ್ಟದ ಪರಿಸ್ಥಿತಿ, ಅದಕ್ಕೆ ಬೀರೇಶ್ವರನ ಮೊರೆ ಹೋದ್ರು. ಬೀರೇಶ್ವರನ ಮೊರೆ ಹೋಗಿ ಆ ರೈತ ಬೇಡ್ಕೊಂತಾರೆ, ಏನಪ್ಪ ನನ್ನ ಹಣೆ ಬರನ ಈ ತರ ಬರ್ದ್ಬಿಟ್ಟಿಲ್ಲ ನೀನು ಅಂತ. ಆಗ ಬೀರೇಶ್ವರರು ಹೇಳ್ತಾರೆ, ನೋಡಪ್ಪ ನೀನು ನನ್ನನ್ನು ಯಾಕೆ ದೂಷಣೆ ಮಾಡ್ತೀಯಾ? ಕಳೆದ ವರ್ಷ ನಿನಗೆ ಏನ್ ಮಾಡಿದ್ದೆ ನಾನು? ಬೇಕಾದಷ್ಟು ಸಾಕಾದಷ್ಟು ಮಳೆಯನ್ನ ಭೂಯಿಸಿದ್ದೆ ನಾನು. ಹಣೆ ಬರಹವನ್ನ ನಂಬಬೇಡ, ನಿನ್ನ ಹಣೆ ಮೇಲಿರ್ತಕ್ಕಂಥ ಬೆವರ ಮೇಲೆ ನಂಬಿಕೆ ಇಟ್ಕೋ ನೀನು. ಕಾಯಕವನ್ನ ಮಾಡು ಚೆನ್ನಾಗಿ. ನೀವೆಲ್ಲ ರೈತಾಪಿ ವರ್ಗದವರು. ಇವತ್ತು ನಮ್ಗೇನು ಅಂದ್ರೆ ಒಂದು ಆತ್ಮಸ್ಥೈರ್ಯವನ್ನು ನಾವು ತುಂಬ್ಕೊಳಕ್ಕೋಸ್ಕರ ಈ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಸದಾಕಾಲ ನೆಮ್ಮದಿಯಾಗಿರ್ಬೇಕು, ಕಾಯ ಸದೃಢ ಆಗಿರ್ಬೇಕು. ಯಾಕೆ ಅಂತಂದ್ರೆ ಕಾಯಕ ದಾಸೋಹವನ್ನ ಮಾಡುವುದಕ್ಕೋಸ್ಕರ. ಹಾಗಾಗಿ ಇಂತಹ ಒಂದು ಧಾರ್ಮಿಕ ಪರಂಪರೆಗಳನ್ನ, ಆಚರಣೆಗಳನ್ನೆಲ್ಲ ಇಟ್ಕೊಂಡು ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಈ ಭಗವಂತನ ಕುರಿತು ಚಿಂತನೆಯನ್ನ ಮಾಡಿ ನಾಳೆ ನಮ್ಮ ಮುಂದಿನ ಕಾಯಕ ಪ್ರಜ್ಞೆಯನ್ನ ಜಾಗೃತಗೊಳಿಸ್ಕೋನಕ್ಕೋಸ್ಕರ ಅದಕ್ಕೆ ಈ ಧಾರ್ಮಿಕ ಸಮಾರಂಭಗಳನ್ನ ನಾವೆಲ್ಲ ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನೀವೆಲ್ಲ ಬಹಳ ಶ್ರದ್ಧೆ ಮತ್ತೆ ನಂಬಕ್ಕಂಥ ಆಚರಣೆ ಮಾಡಿರ್ತಕ್ಕಂಥವ್ರು. ನಾನು ಈಗಾಗಲೇ ಹೇಳಿದೆ, ಈ ಗುಮ್ಮಟಾಪುರದ ನಮ್ಮ ಎಲ್ಲ ಸದ್ಭಕ್ತ ವೃಂದದವರು, ಅದರಲ್ಲೂ ವಿಶೇಷವಾಗಿ ಈ ಗುಮ್ಮಟಾಪುರದಲ್ಲಿ ಯುವಕರ ಸಂಖ್ಯೆನೇ ಹೆಚ್ಚಾಗಿರುವಂತಹದ್ದು. ಬೇರೆ ಹಳ್ಳಿಗಳಲ್ಲಿ ನಾವು ನೋಡಿದಾಗ ಯುವಕರ ಕೊರತೆ ಎದ್ದು ಕಾಣ್ತಾ ಇದೆ. ಆದ್ರೆ ವಿಶೇಷತೆ ಏನು ಅಂತಂದ್ರೆ ನಮ್ಮ ಗುಮ್ಮಟಾಪುರದಲ್ಲಿ ಯುವಕರ ಸಂಖ್ಯೆಗೆ ಯಾವತ್ತೂ ಕೊರತೆ ಇಲ್ಲ ಅಂತಕ್ಕಂಥದ್ದು. ಬಹಳ ಉತ್ಸಾಹದಿಂದ ನಾವು ಬರಬೇಕಾದ್ರೆ ನಾವು ಪೂಜ್ಯರಿಗೆ ಹೇಳ್ತಾ ಇದ್ದೆ, ಇಂತಹ ಬಿರು ಬಿಸಿಲಿನಲ್ಲೂ ನಿಂತ್ಕೊಂಡು ನಮ್ಗೆಲ್ಲ ಕಾಯ್ತಾ ಇದ್ದಾರೆ ಇವರೆಲ್ಲ ಅಂತಂದ್ರೆ, ಯಾಕಂದ್ರೆ ಅವ್ರ ಮನಸ್ಸಿನಲ್ಲಿರ್ತಕ್ಕಂಥ ಉತ್ಸಾಹನೇ ಕಾರಣ ಅಂತಕ್ಕಂಥದ್ದು, ದೇವರ ಮೇಲಿರ್ತಕ್ಕಂಥ ಶ್ರದ್ಧೆ ಭಕ್ತಿ ಅಂತಕ್ಕಂಥದ್ದು. ಮತ್ತೆ ವಿಶೇಷವಾಗಿ ಗುಮ್ಮಟಾಪುರದ ಜನ ಅವರು ಗುರುಲಿಂಗ ಜಂಗಮ ಪ್ರೇಮಿಗಳು ಅಂತಕ್ಕಂಥದ್ದು. ನಮ್ಮ ಶರಶ್ಚಂದ್ರ ಪೂಜ್ಯರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅವರು ನನ್ನ ಜೊತೆ ಹೇಳಿದ್ರು, ಬಹುಪಾಲು ಇಲ್ಲಿರ್ತಕ್ಕಂಥ ನಮ್ಮ ಈ ಗುಮ್ಮಟಾಪುರದ ಈ ಭಕ್ತರಿದಾರೆಲ್ಲ ಬುದ್ಧಿ, ಇವರಲ್ಲಿ ಒಂದು ಅನನ್ಯ ಗುಣ ಯಾವುದು ಅಂದ್ರೆ ಅದು ಗುರುಲಿಂಗ ಜಂಗಮರ ಸೇವೆಯನ್ನ ಮಾಡ್ತಕ್ಕಂಥದ್ದು. ಇವತ್ತು ಎಷ್ಟೋ ಮಠಗಳಿಗೆ ಸೇವಕರಾಗಿ ಇವರು ಇಲ್ಲಿಂದನೇ ನಿಯೋಜನೆಯನ್ನ ಗೊಂಡಿರ್ತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ನಿಮ್ನೆಲ್ಲ ನೋಡಿದಾಗ ಆನಂದ ಆಗುತ್ತೆ. ಅದಕ್ಕೆ ಈ ಗುಮ್ಮಟಾಪುರ ಅನ್ನೋದಕ್ಕೆ ಒಂದು ಕೀರ್ತಿ ಕಳಸ ಪ್ರಾಯ ಯಾರು ಅನ್ನೋದು ಒಂದು ಪ್ರಶ್ನೆ. ಈಗ ನಾವು ಅನೇಕ ಕಟ್ಟಡಗಳನ್ನ ಕಟ್ತೀವಿ, ನಾವೆಲ್ಲ ವಾಸ್ತುಶೈಲಿಯಲ್ಲಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಗುಮ್ಮಟವನ್ನ ಕಟ್ತೀವಲ್ಲ, ಆ ಗುಮ್ಮಟಕ್ಕೆ ಒಂದು ಕಳಸವನ್ನ ಇಡ್ತೀವಿ ನಾವೆಲ್ಲ. ಯಾಕಂದ್ರೆ ಅದು ಒಂದು ಶೋಭೆಯನ್ನ ತರ್ತಕ್ಕಂಥದ್ದು. ನೀವು ಇವತ್ತು ಬೀರೇಶ್ವರ ದೇವಸ್ಥಾನದಲ್ಲಿ ಒಂದು ಗೋಪುರವನ್ನ ನಿರ್ಮಾಣ ಮಾಡಿದ್ರ ಅದಕ್ಕೆ ಒಂದು ಕಳಶವನ್ನ ಇಟ್ಟಿದ್ದೀರಾ ನೀವು. ಹಾಗಾಗಿ ಈ ಗುಮ್ಮಟಾಪುರಕ್ಕೆ ಕಳಶ ಯಾರು ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಪ್ರಶ್ನೆ ಏನು ಇಲ್ಲ, ಅದಕ್ಕೆ ಉತ್ತರ ನಾನೇ ಕೊಡಬೇಕಾಗಿರುವಂತಹದ್ದು. ಮನೆಯಲ್ಲಿ ಒಬ್ಬ ತಾಯಿ ಏನ್ ಮಾಡ್ತಾರೆ ಅಂತಂದ್ರೆ ಅನ್ನಪ್ರಸಾದವನ್ನ ಮಾಡ್ತಾ ಇರ್ತಾರೆ. ಅನ್ನಪ್ರಸಾದವನ್ನ ಮಾಡ್ಬೇಕಾದ್ರೆ ಆ ಒಂದು ಇರ್ತಕ್ಕಂಥ ಎಲ್ಲ ಅನ್ನದ ಗುಳನ್ನ ನೋಡೋದಿಲ್ಲ ಆಕೆ.
ಆಕೆ ನೋಡೋದು ಎಷ್ಟು? ಕೇವಲ ಒಂದೇ ಒಂದು ಅಗಳನ್ನ ಮಾತ್ರ. ಇವತ್ತು ಗುಮ್ಮಟಾಪುರದ ಕಳಶಪ್ರಾಯ ಯಾರು? ಗುಮ್ಮಟಾಪುರದ ಯುವಕರಲ್ಲಿ ಉತ್ಸಾಹವನ್ನು ತುಂಬಿದವ್ರು ಯಾರು? ನಿಮ್ಮಲ್ಲಿ ಇಂತಹ ಶ್ರದ್ಧಾ ಭಕ್ತಿಯನ್ನು ತುಂಬಿದವ್ರು ಯಾರು ಅಂದರೆ ನಮ್ಮ ಶರಶ್ಚಂದ್ರ ಸ್ವಾಮಿಗಳವರು. ಇದು ಯಾಕೆ ಮಾದರಿ ಗ್ರಾಮ ಅಂತ ನಾನು ಪ್ರಾರಂಭದಲ್ಲಿ ಹೇಳಿಲ್ಲ, ಇಲ್ಲಿ ಹೇಳಬೇಕು ಅಂತಲೇ ನಾನು ಅಲ್ಲಿ ಪ್ರಾರಂಭದಲ್ಲಿ ಹೇಳಿಲ್ಲ. ಯಾಕೆ ಇದು ಮಾದರಿ ಗ್ರಾಮ ಅಂದರೆ ಈ ಜಗತ್ತಿಗೆ ಒಬ್ಬ ಶ್ರೇಷ್ಠ ಸಂತನನ್ನು ಕೊಡೋದಿದೆಯಲ್ಲ, ಅದಕ್ಕೆ ಈ ಗುಮ್ಮಟಾಪುರ ಮಾದರಿ ಅಂತಕ್ಕಂಥದ್ದು. ನೀವೆಲ್ಲ ಏನು ಮಾಡಿದ್ದೀರಾ ಅಂದರೆ ಇವತ್ತು ನೀವು ಸಂಪತ್ತನ್ನು ಗಳಿಸಿದಿರೋ, ಏನು ಮಾಡಿದಿರೋ, ಮನೆ ಕಟ್ಟಿದಿರೋ, ಆಸ್ತಿ ಮಾಡಿದಿರೋ, ಏನು ಮಾಡಿದಿರೋ ಏನೋ ಗೊತ್ತಿಲ್ಲ. ಆದರೆ ಒಬ್ಬ ಸಜ್ಜನಿಕೆಯ ಮತ್ತು ಒಬ್ಬ ಸಂಸ್ಕಾರಯುತವಾಗಿರ್ತಕ್ಕಂಥ, ಒಬ್ಬ ಸರಳತೆಯ ಮೇಧಾವಿಯಾಗಿರ್ತಕ್ಕಂಥ, ಅಪಾರ ಪಾಂಡಿತ್ಯ ಆಗಿರ್ತಕ್ಕಂಥ ಒಬ್ಬ ಸನ್ಯಾಸಿಯನ್ನು, ಒಬ್ಬ ಪೂಜ್ಯರನ್ನು ಈ ನಾಡಿಗೆ ಸಮರ್ಪಣೆ ಮಾಡಿದಿರಲ್ಲ, ಇದು ನಿಜವಾಗಿ ಗುಮ್ಮಟಾಪುರ ಅಂತಕ್ಕಂಥದ್ದು ಮಾದರಿ ಗ್ರಾಮ ಅಂತಕ್ಕಂಥದ್ದು. ಈ ಮಾದರಿ ಗ್ರಾಮ ಎಲ್ಲ ಹಳ್ಳಿಗೂ ಮಾದರಿ ಆಗಬೇಕು ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ನೀವೇನು ಇವತ್ತು ಭಗವಂತನ ಕುರಿತು ನೀವೆಲ್ಲ ಚಿಂತನೆ ಮಾಡ್ತಾ ಇದ್ದೀರಲ್ಲ, ಇಂಥ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಸಹ ಕಾಲ ಕಾಲಕ್ಕೆ ಮಳೆ ಆಗಲಿ, ನಿಮಗೆ ನೆಮ್ಮದಿ, ಶಾಂತಿ, ಸುಖ, ಎಲ್ಲ ಸಿರಿ ಸಂಪತ್ತುಗಳು ನಿಮಗೆ ಲಭಿಸ್ಲಿ. ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಒಂದು ಸಣ್ಣ ಪ್ರಕಟಣೆಯನ್ನ ಈ ವೇದಿಕೆಯ ಮುಂದೆ ನಾನು ಇಡ್ತಾ ಇದ್ದೀನಿ. ನಮಗೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಶ್ರೀಮಠದ ಎರಡು ಸಂದರ್ಭಗಳು ಅಂತಂದರೆ, ಒಂದು ಜನವರಿ 21ನೇ ತಾರೀಕು, ಅದು ಬಿಟ್ಟರೆ ನಮಗೆ ಒಂದು ವಿಶೇಷವಾದಂಥ ಸಂದರ್ಭ, ನಾವೆಲ್ಲ ಅತ್ಯಂತ ಪವಿತ್ರವಾಗಿರುವಂಥ ದಿನ ಅಂತ ಆಚರಣೆ ಮಾಡ್ತಕ್ಕಂಥದ್ದು ಏಪ್ರಿಲ್ 1ನೇ ತಾರೀಕು. ನಾವೆಲ್ಲ ಏಪ್ರಿಲ್ 1ನೇ ತಾರೀಕು ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಜಯಂತ್ಯೋತ್ಸವವನ್ನು ಶ್ರೀಮಠದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ನಿಮಗೆ ಏನು ಇನ್ವಿಟೇಷನ್ ಬೇಕಾಗಿಲ್ಲ. ನಾನು ಸದಾಕಾಲ ಎಲ್ಲೇ ಹೋದರೂ ಒಂದು ಮಾತನ್ನು ಹೇಳ್ತಾ ಇರ್ತೀನಿ, ನಮ್ಮ ಮಠದ ಸದ್ಭಕ್ತರಿಗೆ ಇನ್ವಿಟೇಷನ್ ಬೇಕಾಗಿಲ್ಲ, ಜಸ್ಟ್ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಇನ್ಫಾರ್ಮೇಷನ್ ಅಷ್ಟೇ. ನಿಮಗೆ ಏಪ್ರಿಲ್ 1ನೇ ತಾರೀಕು ಜನ್ಮದಿನೋತ್ಸವ ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದು, ಪರಮ ಪೂಜ್ಯರ ಒಂದು ಆದೇಶ ಮತ್ತು ಆಶೀರ್ವಾದ ಅಂತ ನೀವೆಲ್ಲ ಭಾವಿಸ್ಕೊಳ್ಳಿ. ನೀವೆಲ್ಲ ಏಪ್ರಿಲ್ 1ನೇ ತಾರೀಕು ಶ್ರೀಮಠಕ್ಕೆ ಬಂದು ಪರಮ ಪೂಜ್ಯರ ಜನ್ಮದಿನೋತ್ಸವದಲ್ಲಿ ನೀವೆಲ್ಲ ಭಾಗಿಗಳಾಗಿ ಪೂಜ್ಯ ಗುರುದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತುಗಳನ್ನು ನನ್ನ ಪೂಜ್ಯ ಗುರುದೇವರಿಗೆ ಸಮರ್ಪಿಸಿ, ಮತ್ತೊಮ್ಮೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಮತ್ತು ಎಲ್ಲ ಶ್ರೀ ನಮ್ಮ ಸದ್ಭಕ್ತರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.